ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಮೂರನೆಯ ತರಗತಿಯ ಸವಿ ಕನ್ನಡದ ಪುಸ್ತಕದಲ್ಲಿ ನನ್ನ ಕನಸು ಎನ್ನುವಂತಹ ಪಾಠವನ್ನು ವಿವರಣೆಯನ್ನು ತಿಳ್ಕೊಳ್ಳುವ. ನನ್ನ ಕನಸು ಎನ್ನುವಂತಹ ಪಾಠದಲ್ಲಿ ಮೊದಲಿಗೆ ಒಂದು ದಟ್ಟವಾದ ಕಾಡನ್ನು ನೀವು ನಾ ನೋಡ್ಬೋದು. ಒಂದು ದಟ್ಟವಾದ ಕಾಡು, ವಿಶಾಲ ಪ್ರದೇಶದಲ್ಲಿ ಬೆಳೆದಿರುವ ಎತ್ತರವಾದ ಮರ ಗಿಡಗಳು, ಮರಗಳನ್ನು ಬಳಸಿ ಮುಗಿಲೆತ್ತರಕ್ಕೆ ಹಬ್ಬುತ್ತಿರುವಂತಹ ಬಳ್ಳಿಗಳು, ಹಸಿರಿನ ನಡುವೆ ಬಣ್ಣದ ಚಿತ್ತಾರ ಮೂಡಿಸಿರುವ ಹೂವು ಹಣ್ಣುಗಳು, ದುಂಬಿಯ ಝೇಂಕಾರ, ಪಕ್ಷಿಗಳ ಕಲರವ ನಡುವೆ ತೇಲಿ ಬರುತ್ತಿರುವ ಕೋಗಿಲೆಯ ಧ್ವನಿ, ಜುಳುಜುಳು ಹರಿಯುತ್ತಿರುವ ಝರಿಯ ನಿನಾದ, ಇಂತಹ ಸುಂದರ ಪರಿಸರವು ಪ್ರಾಣಿ ಪಕ್ಷಿಗಳಿಗೆ ನೆಮ್ಮದಿಯ ಆಶ್ರಯ ತಾಣವಾಗಿತ್ತು. ನನ್ನ ಕನಸು ಎನ್ನುವಂತಹ ಪಾಠದಲ್ಲಿ ಮೊದಲಿಗೆ ನೀವು ಕಾಣುವಂಥದ್ದು ಒಂದು ದಟ್ಟವಾದ ಕಾಡು. ಆ ಕಾಡಲ್ಲಿ ವಿಶಾಲವಾದ ಪ್ರದೇಶದಲ್ಲಿ ತುಂಬಾ ಮರಗಿಡಗಳಿದೆ. ಅಲ್ಲಿ ಎತ್ತರ ಎತ್ತರವಾದ ಮರಗಳು, ಹಾಗೆಯೇ ಆ ಮರಕ್ಕೆ ಹಬ್ಬಿರುವಂತಹ ಬಳ್ಳಿಗಳನ್ನು ಕಾಣ್ಬೋದು. ಸುತ್ತಲೂ ಹಸಿರು, ಆಮೇಲೆ ಬಣ್ಣದ ಚಿತ್ತಾರ ಮೂಡಿಸುವಂತಹ ಅನೇಕ ಹೂಗಳು, ಅನೇಕ ಹಣ್ಣುಗಳು, ಆಮೇಲೆ ಅಲ್ಲಿ ಇರುವಂತಹ ದುಂಬಿಯ ಝೇಂಕಾರಗಳು, ಪಕ್ಷಿಗಳ ಕಲರವ, ನಡುವೆ ತೇಲಿ ಬರುತ್ತಿರುವ ಕೋಗಿಲೆಯ ಧ್ವನಿ, ಅಷ್ಟೇ ಅಲ್ಲದೆ ಅಲ್ಲಿ ಹರಿಯುತ್ತಿರುವಂತಹ ನದಿಯ ಜುಳು ಜುಳು ಸ್ವರ ಎಲ್ಲ ಕೂಡ ಅಲ್ಲಿ ನಿಮಗೆ ಕಾಣ್ತದೆ. ಇಂತಹ ಸುಂದರ ಪರಿಸರವು ಪ್ರಾಣಿ ಪಕ್ಷಿಗಳಿಗೆ ನೆಮ್ಮದಿಯ ಆಶ್ರಯ ತಾಣವಾಗಿತ್ತು. ಒಂದು ಮುಂಜಾನೆ ಕಾಡಿನ ಕಲರವದ ನಡುವೆ ಹೆಜ್ಜೆಯ ಸಪ್ಪಳವು ಪ್ರಾಣಿಗಳ ಕಿವಿಯನ್ನು ನಿಮಿರುವಂತೆ ಮಾಡಿತು. ಏನೆಂದು ನೋಡುವಷ್ಟರಲ್ಲಿ ಮರದ ಬುಡಕ್ಕೆ ಬಿದ್ದ ಹೊಡೆತದಿಂದ ಪಕ್ಷಿಗಳು ಚೀರುತ್ತಾ ಹಾರಿದವು. ಒಂದು ಬೆಳಗಿನ ಜಾವ, ಮುಂಜಾನೆ ಅಂದರೆ ಒಂದು ಬೆಳಗಿನ ಜಾವದಲ್ಲಿ, ಬೆಳಗಿನ ಹೊತ್ತಿನಲ್ಲಿ ಕಲರವದ ನಡುವೆ ಏನೋ ಒಂದು ಹೆಜ್ಜೆಯ ಸಪ್ಪಳ ಕೇಳ್ತದೆ. ನಡೆದುಕೊಂಡು ಹೋಗುವಂತಹ ಒಂದು ಸ್ವರವನ್ನು ಪ್ರಾಣಿಗಳ ಕಿವಿಗೆ ಬೀಳ್ತದೆ. ಪ್ರಾಣಿಗಳ ಕಿವಿಗಳೆಲ್ಲ ಕೂಡ ಅದು ಎತ್ತರಕ್ಕೆ ನಿಂತು ಒಂದು ಸ್ವರ ಬರ್ತಾ ಇದೆ ಎನ್ನುವಂಥದ್ದು ಅವರಿಗೆ ಗೊತ್ತಾಗ್ತದೆ. ನೋಡುವಷ್ಟರಲ್ಲಿ ಏನಾಗಿರ್ತದೆ, ಮರದ ಬುಡಕ್ಕೆ ಕೊಡಲಿಯನ್ನು ಹಾಕಿ ಮರವನ್ನು ಕಡಿಲಿಕ್ಕೆ ಆರಂಭ ಮಾಡಿದ್ದಾನೆ. ಯಾರು? ಮನುಷ್ಯ. ಸನಿಹದಲ್ಲಿದ್ದ ಪ್ರಾಣಿಗಳು ಭಯ ಮಿಶ್ರಿತ ಕುತೂಹಲದಿಂದ ಯಾರದು ಯಾರದು ಅಂತ ಕೇಳ್ತಾರೆ. ಅವರಿಗೆ ಈಗ ಪ್ರಾಣಿಗಳಿಗೆ ಭಯ ಆಗಿದೆ. ಪ್ರಾಣಿಗಳು ಭಯದಿಂದ ಕೇಳ್ತಾ ಇದ್ದಾರೆ, ಯಾರದು ಎಂದು ತಿರುಗಿ ನೋಡಿದವು. ಮಾನವನನ್ನು ಕಂಡು ಸಿಟ್ಟುಗೊಂಡು ವಾದಕ್ಕೆ ಮುಂದಾದವು. ಆಗ ಏನಾಗ್ತದೆ, ಆ ಪ್ರಾಣಿಗಳಿಗೆಲ್ರಿಗೂ ಕೂಡ ಸಿಟ್ಟು ಬರ್ತದೆ. ಸಿಟ್ಟು ಬಂದ ತಕ್ಷಣ ಪ್ರಾಣಿಗಳೆಲ್ಲ ಮಾತನಾಡಲಿಕ್ಕೆ ಆರಂಭ ಮಾಡ್ತಾ ಇದ್ದಾರೆ.
ಮಾತನಾಡಲಿಕ್ಕೆ ಆರಂಭ ಮಾಡ್ತಾ ಇದ್ದಾರೆ ಅಂತ ಆದಾಗ ನಿಮಗೆ ಅನಿಸ್ಬೋದು, ಪ್ರಾಣಿಗಳು ಮಾತನಾಡ್ತದಾ ಅಂತ ಹೇಳಿ. ಇಲ್ಲ, ಖಂಡಿತ ಇಲ್ಲ. ಆದರೆ ಇಲ್ಲಿ ಪಾಠದ ಹೆಸರೇ ನಿಮಗೆ ತಿಳಿದಿರುವಂತೆ ನನ್ನ ಕನಸು ಎನ್ನುವಂತಹದ್ದು. ಇಲ್ಲಿ ಕನಸು ಕಂಡಿದ್ದಾನೆ ಯಾರು? ರಾಜು. ರಾಜುಗೆ ಕನಸು ಬಿದ್ದಿದೆ. ರಾಜುಗೆ ಕನಸು ಬಿದ್ದಂತಹ ಸಂದರ್ಭದಲ್ಲಿ ಕಾಡಿನಲ್ಲಿ ಆಗಿರುವಂತಹ ಒಂದು ಘಟನೆಯ ಕನಸು ಅವನಿಗೆ ಬೀಳ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಆಗಿರುವಂತಹ ಸನ್ನಿವೇಶ ಸ್ನೇಹಿತರೆ ಇದು. ಈಗ ಆರಂಭದಲ್ಲಿ ಮೊಲ ಮಾತನಾಡ್ತದೆ. ಮೊಲ ಏನು ಹೇಳ್ತದೆ ಅಂತ ನೋಡುವ. ಮೊಲ ಮಾನವನಿಗೆ ಹೇಳುವಂಥದ್ದು, ಏ ಮಾನವ, ನಿನಗಿನ್ನೂ ಬುದ್ಧಿ ಬರಲಿಲ್ಲವೇ? ಅತಿವೃಷ್ಟಿ ಹಾಗೂ ಅನಾವೃಷ್ಟಿಯಿಂದ ಸಾವು ನೋವುಗಳು ಸಂಭವಿಸಿದೆ. ಆದರೂ ಕಾಡಿನ ನಾಶಕ್ಕೆ ಮುಂದಾಗಿರುವೆಯಲ್ಲ, ಛೀ ಅವಿವೇಕಿ ಎಂದು ಮೊಲ ಮಾನವನಿಗೆ ಬೈಯುವಂಥದ್ದು. ಆಗ ಮಾನವ ಏನೆಂದು ಉತ್ತರ ಕೊಡ್ತಾ ಇದ್ದಾನೆ? ಅಂಜುಬುರುಕ ಪ್ರಾಣಿಯೇ. ಯಾರನ್ನು? ಮೊಲವನ್ನು ಹೇಳುವಂಥದ್ದಿಲ್ಲಿ ಮಾನವ. ಅಂಜುಬುರುಕ ಪ್ರಾಣಿಯೇ, ನೀನು ಮಾನವನನ್ನು ಅವಿವೇಕಿ ಎನ್ನುವೆಯಾ? ನಮ್ಮ ಬುದ್ಧಿವಂತಿಕೆ ನಿಮಗೇನು ಗೊತ್ತು? ಕೊಡಲಿಯನ್ನು ಹೆಗಲ ಮೇಲಿಟ್ಟು ಗತ್ತಿನಿಂದ ಮಾನವ ಹೇಳ್ತಾನೆ. ಅದಕ್ಕೆ ಜಿಂಕೆ ಹೇಳ್ತದೆ, ಹೇಳಪ್ಪ, ನಿಮ್ಮ ಜಾಣತನವನ್ನು ನಾನು ನಾವು ಸ್ವಲ್ಪ ತಿಳಿಯುತ್ತೇವೆ ಎಂದು ಜಿಂಕೆ ಉತ್ತರಿಸುತ್ತದೆ. ಅದಕ್ಕೆ ಮಾನವ ಹೇಳ್ತಾನೆ, ಆಕಾಶದಲ್ಲಿ ಹಾರುವ ವಿಮಾನ, ನೀರಿನ ಮೇಲೆ ಚಲಿಸುವ ದೋಣಿ, ಹಡಗುಗಳನ್ನು ಸೃಷ್ಟಿಸಿದ್ದೇವೆ. ಇದಿಷ್ಟು ಸಾಕಲ್ಲವೇ ನಮ್ಮ ಬುದ್ಧಿವಂತಿಕೆಗೆ ಎಂದು ಮಾನವ ಹೇಳಿದಾಗ ನನಿ ನರಿ ಉತ್ತರವನ್ನು ಕೊಡುವಂಥದ್ದು. ಕತ್ತನ್ನು ಮೇಲೆತ್ತಿ ಮೂದಲಿಸುತ್ತಾ ಉತ್ತರವನ್ನು ಕೊಡ್ತದೆ. ಪಕ್ಷಿಯನ್ನು ನೋಡಿ ವಿಮಾನವನ್ನು, ಜಲಚರಗಳನ್ನು ನೋಡಿ ದೋಣಿ, ಹಡಗುಗಳನ್ನು ನಿರ್ಮಿಸಿರುವೆ. ಇದರಲ್ಲಿ ನಿಮ್ಮ ಸ್ವಂತಿಕೆ ಏನು? ಇದೆಲ್ಲ ನೀನು ನೋಡಿ ಮಾಡಿರುವಂಥದ್ದು ಎನ್ನುವ ಅರ್ಥವನ್ನು ಕೊಡ್ತದೆ. ಇಲ್ಲಿ ನರಿ ಆ ರೀತಿಯ ಉತ್ತರವನ್ನು ಕೊಡ್ತದೆ. ಅದಕ್ಕೆ ಪುನಃ ಮಾನವ ಏನೆಂದು ಉತ್ತರಿಸಿ ಕೊ ಉತ್ತರ ಕೊಡ್ತಾನೆ ಅಂದರೆ, ನರಿಯ ಮಾತಿಗೆ ಮಾನವ ಮಂಕಾಗ್ತಾನೆ. ಆದರೆ ತೋರಿಸ್ಕೊಳ್ಬಾರ್ದು ಈಗ ಪ್ರಾಣಿಗಳ ಎದುರು ಅಂತ ಹೇಳಿ, ಸುಂದರವಾಗಿ ಕಾಣಲು ಉಡುಗೆ ತೊಡುಗೆಗಳನ್ನು ಸೃಷ್ಟಿಸಿದ್ದೇವೆ, ನಿಮಗಿದು ತಿಳಿಯದೆ ಎಂದು ಮಾನವ ಕೇಳಿದಾಗ ಜಿನ್ ಈಗ ಜಿಂಕೆ ಉತ್ತರಿಸ್ತದೆ, ಮೊದಲಿಗೆ ನಮ್ಮ ಚರ್ಮವನ್ನೇ ಧರಿಸುತ್ತಿದ್ದುದನ್ನು ನೆನಪಿಸಿಕೊ. ನಿಮ್ಮ ಬಟ್ಟೆಯಲ್ಲೇನು ವಿಶೇಷ? ಪ್ರಾಣಿ ಪಕ್ಷಿ ಕೀಟಗಳ ಮೈ ಬಣ್ಣಕ್ಕೆ ಮನಸೋತು ನಮ್ಮಂತೆ ಸುಂದರವಾಗಿ ಕಾಣಲು ಬಟ್ಟೆಗಳನ್ನು ಸಿದ್ಧಪಡಿಸಿರುವೆ. ಸಹಜ ಸೌಂದರ್ಯ ನಮ್ಮದು ತಿಳಿಯಿತೆ ಎಂದು ಜಿಂಕೆ ಕೇಳಿದಾಗ ಕೋತಿ ಅದಕ್ಕೆ ಉತ್ತರವನ್ನು ಕೊಡ್ತದೆ. ಅದು ಮರದ ಕೊಂಬೆಯನ್ನು ಹಿಡಿದು ಜೋಕಾಲಿಯನ್ನು ಆಡುತ್ತಾ ಹೇಳ್ತದೆ, ಜಿಂಕೆಯ ಕಣ್ಣಿನಂತಹ ಕಣ್ಣು, ನವಿಲಿನ ನಡಿಗೆಯಂತಹ ನಡಿಗೆ, ಕೋಗಿಲೆಯ ದನಿಯಂತಹ ದನಿ ಇರಬೇಕು ಎಂದೆಲ್ಲ ಹೇಳುವ ನೀವು ಸುಂದರವೋ ಅಥವಾ ನಾವು ಸುಂದರವೋ ಎನ್ನುವಂತಹ ಪ್ರಶ್ನೆಯನ್ನು ಈಗ ಕೋತಿ ಮಾನವನಲ್ಲಿ ಕೇಳ್ತದೆ. ಅದಕ್ಕೆ ಈಗ ಕಾಡು ಹಂದಿ ಉತ್ತರವನ್ನು ಕೊಡ್ತದೆ. ಗುರುಟು ಹಾಕುತ್ತಾ, ಅಗತ್ಯ ವಸ್ತುಗಳನ್ನು ಉತ್ಪಾದಿಸುವ ನಿಮ್ಮ ಕಾರ್ಖಾನೆಗಳು ಹೊಗೆ ಕಲ್ಮಶಗಳನ್ನು ಹೊರಹಾಕುತ್ತದೆ. ಇದರಿಂದ ಗಾಳಿ, ಮಣ್ಣು, ನೀರು ಮಲಿನವಾಗುತ್ತದೆ. ಇದೇಕೆ ನಿಮಗೆ ತಿಳಿಯುತ್ತಿಲ್ಲ ಎಂದು ಕಾಡು ಹಂದಿ ಹೇಳುವಾಗ ಮಾನವ ಅದಕ್ಕೆ ಉತ್ತರವನ್ನು ಕೊಡ್ತಾನೆ. ಬಯಲಿನಲ್ಲಿ ವಾಸ ಮಾಡುವ ನಿಮಗೇನು ಗೊತ್ತು ನಾವು ಕಟ್ಟಿರುವ ಸುಂದರವಾದ ಮನೆಗಳ ಬಗ್ಗೆ? ಬಂದು ನೋಡಿ, ನಮ್ಮ ಬುದ್ಧಿವಂತಿಕೆ ತಿಳಿಯುತ್ತದೆ. ಪ್ರಾಣಿಗಳ ಈ ಒಂದು ಒಗ್ಗಟ್ಟು, ಪ್ರಾಣಿಗಳ ಬುದ್ಧಿವಂತಿಕೆಯನ್ನು ಕಂಡು ಮಾನವನಿಗೆ ಅನಿಸ್ತದೆ, ನಾನಿಲ್ಲಿ ಸೋಲ್ತಾ ಇದ್ದೇನೆ ಎನ್ನುವಂಥದ್ದಾಗ್ತದೆ. ಅವನಿಗೆ ಅನಿಸ್ತಾ ಉಂಟೀಗ ಮಾನವನಿಗೆ, ನಾನು ಸೋಲ್ತಾ ಇದ್ದೇನೆ, ಇದನ್ನು ನಾನು ತೋರಿಸಬಾರ್ದು ಎನ್ನುವಂಥದ್ದು ರೀತಿಯಲ್ಲಿ ಅವನು ಹೇಳ್ತಾನೆ. ಅದಕ್ಕೆ ಕಾಗೆ ಉತ್ತರವನ್ನು ನೀಡುತ್ತದೆ. ಗೀಜಗನ ಗೂಡು, ಜೇನುಗೂಡು ನೋಡಿದ್ಯಾ ನೀನು? ಗೆದ್ದಲು ಹುಳು ಕಟ್ಟುವ ಹುತ್ತಗಳು ಎಷ್ಟು ಸುಂದರ ಮತ್ತು ಸುರಕ್ಷಿತ. ಕಸದಿಂದ ಮಾಡಿರುವ ನಮ್ಮ ಸಾಧನೆಯ ಮುಂದೆ ಪ್ರಕೃತಿಯ ನಾಶದ ನಿಮ್ಮ ಸಾಧನೆ ಶೂನ್ಯ ಅಂತ ಕಾಗೆ ಹೇಳ್ತದೆ. ಅದಕ್ಕೆ ಮಾನವ ಆಶ್ಚರ್ಯದಿಂದ ನಿಮಗೆ ಇದೆಲ್ಲ ಹೇಗೆ ತಿಳಿಯಿತು ಅಂತ ಅವನು ಪ್ರಶ್ನಿಸ್ತಾನೆ. ಆಗ ಅದಕ್ಕೆ ಕೊಕ್ಕರೆ ಬಳುಕುತ್ತಾ ಹೇಳ್ತದೆ, ನಮ್ಮಲ್ಲಿ ಕೆಲವರು ವರ್ಷಗಳಲ್ಲಿ ಕೆಲವು ತಿಂಗಳು ದೇಶ ವಿದೇಶಗಳಿಗೆ ವಲಸೆ ಹೋಗ್ತದೆ. ಅಂದರೆ ಈಗ ನೀವು ನೋಡಿರ್ಬೋದು, ಪಕ್ಷಿಗಳೆಲ್ಲ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹಾರಿ ಹೋಗುವಂಥದ್ದನ್ನು. ಅದು ಕೊಕ್ಕರೆ ಹೇಳ್ತದೆ, ನಮ್ಮಲ್ಲಿ ಕೆಲವರು ಏನು ಮಾಡ್ತದೆ, ದೇಶ ವಿದೇಶಕ್ಕೆಲ್ಲ ಕಡೆಗೆ ಹಾರಿ ಹೋಗ್ತದೆ, ಅಲ್ಲಿ ಗೆಳೆಯರೊಂದಿಗೆ ಚರ್ಚಿಸ್ತೇವೆ, ಇದು ನಿಮಗೆ ಗೊತ್ತಿಲ್ವಾ ನಾವೆಲ್ಲ ಆಚೆ ಈಚೆ ಹೋಗುವಂಥದ್ದು ಅಂತ ಕೇಳ್ತದೆ. ಅದಕ್ಕೆ ಮರ ಹೇಳ್ತದೆ. ಮರ ಸಹನೆಯಿಂದ ಆಲಿಸ್ತಾ ಇತ್ತು ಇಷ್ಟರ ತನಕ. ಮರ ಹೇಳ್ತದೆ, ಏ ಮಾನವ, ನೀನು ಏನೇ ಮಾಡಿದ್ದರೂ ಅಥವಾ ಮುಂದೆ ಮಾಡಿದರೂ ಅದು ಈ ಪ್ರಕೃತಿಯ ಪ್ರಭಾವದಿಂದ, ಪ್ರಕೃತಿಯ ಅಂಗವಾದ ಕಾಡಿನ ನಾಶದಿಂದ ನಿನ್ನ ಸಂತತಿಯ ನಾಶವೆಂಬುದನ್ನು ಮೊದಲು ಅರಿತುಕೋ. ಕಾಡಿನ ಸಂರಕ್ಷಣೆಗೆ ನೀನು ಮುಂದಾಗು. ಸಾಲು ಮರದ ತಿಮ್ಮಕ್ಕನನ್ನು ನೋಡಿ ಕಲಿ. ನೀನು ಬದುಕುವ ಜೊತೆಗೆ ಪ್ರಕೃತಿಯ ಉಳಿವಿಗೆ ನಿನ್ನ ಬುದ್ಧಿವಂತಿಕೆಯನ್ನು ತೋರಿಸು. ಏಳು, ಎಚ್ಚರಗೊಳ್ಳು, ಸಮಯ ಮೂ ಮೀರುವ ಮುನ್ನ ಎದ್ದೇಳು ಎಂದು ಮರ ಹೇಳ್ತದೆ. ಆ ತಕ್ಷಣ ಏನಾಗ್ತದೆ ಅಂದರೆ ಹೇಳಿದರೆ, ಇಲ್ಲಿ ರಾಜು ಕನಸು ಕಾಣ್ತಾ ಇದ್ದಾನೆ, ರಾಜು ನಿದ್ದೆ ಮಾಡಿದ್ದಾನೆ. ಆ ಕ್ಷಣದಲ್ಲಿ ಅಮ್ಮ ಬಂದು ರಾಜುವನ್ನು ಏಳಿಸುವಂಥದ್ದು. ರಾಜು ಏಳು, ಶಾಲೆಗೆ ತಡವಾಗುತ್ತದೆ, ಏಳು, ಎದ್ದೇಳು ಎಂದು ಕೂಗಿ ರಾ ಕೂಗಿದಾಗ ರಾಜುಗೆ ಎಚ್ಚರ ಆಗ್ತದೆ. ಅವನು ಹಾಸಿಗೆಯ ಮೇಲೆ ಕುಳಿತಾನೆ. ಕುಳಿತುಕೊಂಡು ಇದ್ದಾಗ ರಾಜು ಅಮ್ಮನ ಹತ್ರ ಹೇಳ್ತಾನೆ, ಅಮ್ಮ, ಅಮ್ಮ, ನನಗೆ ಕನಸು ಬಿದ್ದಿತ್ತು. ಎಂತಹ ಕನಸು ಗೊತ್ತಾ? ಕಾಡಿನಲ್ಲಿ ಪ್ರಾಣಿಗಳೆಲ್ಲ ಸೇರಿ ಮರ ಕಡಿಯಲು ಹೋದ ಮನುಷ್ಯನ ಮನಪರಿವರ್ತನೆಯನ್ನು ಮಾಡಿದವು. ಅಲ್ಲಿ ಎಷ್ಟೆಲ್ಲ ಪ್ರಾಣಿಗಳಿದ್ದವು ಗೊತ್ತಾ ಅಮ್ಮ ಅಂತ ರಾಜು ಕೇಳಿದಾಗ ಅಮ್ಮ ಹೇಳುತ್ತಾಳೆ, ಹೌದಾ, ನಿಜವಾಗಿಯೂ ಇದು ಒಂದು ಒಳ್ಳೆಯ ಕನಸೇ ರಾಜು. ನಿನ್ನೆ ರಾತ್ರಿ ಕಾಡಿನ ಕಥೆಯನ್ನು ಓದಿ ಮಲಗಿದೆಯಲ್ಲ, ಅದಕ್ಕೆ ಈ ರೀತಿಯ ಕನಸು ನಿನಗೆ ಬಿದ್ದಿದೆ. ನಾವು ಪ್ರಾಣಿಗಳಿಂದ ಕಲಿಯೋದು ಬಹಳಷ್ಟಿದೆ ನೋಡು. ಆ ಕೋಳಿ ಕೂಗಿ ಎಲ್ಲರನ್ನೂ ಕೂಡ ಎಚ್ಚರಿಸುತ್ತಿದೆ. ಏಳು ಬೇಗ, ಶಾಲೆಗೆ ತಡವಾಗುತ್ತದೆ ಎಂದು ರಾಜುನ ಅಮ್ಮ ಹೇಳಿದಾಗ ರಾಜು ಹೇಳುವಂಥದ್ದು. ಇಲ್ಲಿ ಈ ಒಂದು ಪಾಠ ರಾಜುಗೆ ಕಂಡಂತಹ ಕನಸಿನ ಬಗ್ಗೆ ಇದೆ. ಇಲ್ಲಿ ಪಾಠದ ಹೆಸರು ನನ್ನ ಕನಸು ಅಂತ ಕೊಟ್ಟಿದ್ದಾರೆ. ನನ್ನ ಕನಸು ಪಾಠದಲ್ಲಿ ಬಂದಂತಹ ಪದಗಳ ಅರ್ಥ ಚಿತ್ತಾರ ಅಂದರೆ ಚಿತ್ರ, ನಿನಾದ ಅಂದರೆ ಧ್ವನಿ, ಕಲರವ ಅಂದರೆ ಪಕ್ಷಿಗಳ ಕೂಗು, ಸಂರಕ್ಷಿಸು ಕಾಪಾಡು, ಮೂದಲಿಸು ಹಂಗಿಸು, ಹೀಯಾಳಿಸು ಎನ್ನುವ ಅರ್ಥವನ್ನು ಕೊಡ್ತದೆ. ಇನ್ನು ಟಿಪ್ಪಣಿಯಲ್ಲಿ ನೋಡುವುದಾದರೆ, ಸಾಲು ಮರದ ತಿಮ್ಮಕ್ಕ ರಸ್ತೆ ಬದಿಯಲ್ಲಿ ಸಾಲು ಸಾಲಾಗಿ ನೂರಾರು ಸಸಿಗಳನ್ನು ನೆಟ್ಟು ಪೋಷಿಸಿ ಮರಗಳನ್ನು ಬೆಳೆಸಿದ ಮಹಿಳೆ. ವಲಸೆ ಅಂದರೆ ಜನ ಗುಳೆ ಹೋಗುವುದು, ಒಕ್ಕಲು ಹೋಗುವಂಥದ್ದು. ಅತಿವೃಷ್ಟಿ ಅಂದರೆ ಮಿತಿಮೀರಿದ ಮಳೆ. ಅನಾವೃಷ್ಟಿ ಅಂದರೆ ಮಳೆ ಬಾರದೇ ಇರುವಂಥದ್ದು. ಅತಿವೃಷ್ಟಿ ಅಂದರೆ ಮಿತಿಮೀರಿದ ಮಳೆ ಬರುವಂಥದ್ದು, ಅನಾವೃಷ್ಟಿ ಅಂದರೆ ಮಳೆ ಬಾರದೇ ಇರುವಂಥದ್ದು. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳನ್ನು ನೋಡುವ. ಕಾಡಿಗೆ ಮರ ಕಡಿಯಲು ಬಂದವರು ಯಾರು? ಕಾಡಿಗೆ ಮರ ಕಡಿಯಲು ಬಂದವರು ಮನುಷ್ಯ ಅಥವಾ ಮಾನವ ಎನ್ನುವ ಉತ್ತರವನ್ನು ನೀವು ಕೊಡ್ಬೋದು. ನೋಡಿ, ಇಲ್ಲಿ ಮಾನವ ಅಥವಾ ಮನುಷ್ಯ ಅಂತ ಕೊಡ್ಬೋದು. ಮಾನವ ಯಾರನ್ನು ಅಂಜುಬುರುಕ ಪ್ರಾಣಿ ಎಂದು ಹೇಳಿತು? ಮಾನವ ಮೊಲವನ್ನು ಮಾನವ ಮೊಲವನ್ನು ಅಂಜುಬುರುಕ ಪ್ರಾಣಿ ಎಂದು ಕರೆಯಿತು. ಕೋತಿ ಮಾನವನನ್ನು ಏನೆಂದು ಪ್ರಶ್ನಿಸಿತು? ಕೋತಿ ಮಾನವನನ್ನು ಜಿಂಕೆಯ ಕಣ್ಣಿನಂತಹ ಕಣ್ಣು, ನವಿಲಿನ ನಡಿಗೆಯಂತಹ ನಡಿಗೆ, ಕೋಗಿಲೆಯ ದನಿಯಂತಹ ದನಿ ಇರಬೇಕು ಎಂದೆಲ್ಲ ಹೇಳುವ ನೀನು, ನೀನು ಸುಂದರವೋ ನಾವು ಸುಂದರವೋ ಎನ್ನುವಂಥದ್ದು ಕೇಳ್ತದೆ. ಇಲ್ಲಿ ಕೋತಿ ಮಾನವನಂದು ಏನೆಂದು ಪ್ರಶ್ನಿಸಿತು ಅಂತ ಹೇಳುವುದಕ್ಕೆ ಕೋತಿಯು ನೀವು ಸುಂದರವೋ ನಾವು ಸುಂದರವೋ ಎನ್ನುವಂತಹ ಪ್ರಶ್ನೆಯನ್ನು ಕೇಳುವಂಥದ್ದು. ಒಂದು ವಾಕ್ಯದಲ್ಲಿ ಉತ್ತರಿಸಬೇಕಾದ್ರೆ ಅಷ್ಟು ಸಾಕು. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸುವಂಥದ್ದು. ಮೊಲವು ಮಾನವನನ್ನು ಅವಿವೇಕಿ ಎಂದು ಹೇಳಿದ್ದು ಯಾಕೆ? ಯಾಕಂದರೆ ಮಾನವ ಮರ ಕಡಿಲಿಕ್ಕೆ ಬರ್ತಾನೆ. ಅಂತಹ ಸಂದರ್ಭದಲ್ಲಿ ಮೊಲ ಬೈಯುವಂಥದ್ದು, ಏ ಮಾನವ, ನಿನಗಿನ್ನೂ ಬುದ್ಧಿ ಬರಲಿಲ್ಲವೇ? ಅತಿವೃಷ್ಟಿ ಹಾಗೂ ಅನಾವೃಷ್ಟಿಯಿಂದ ಸಾವು ನೋವುಗಳು ಸಂಭವಿಸಿದೆ, ಆದರೂ ಮ ಕಾಡಿನ ನಾಶಕ್ಕೆ ಮುಂದಾಗಿರುವೆಯಲ್ಲ ಎಂದು ಅವಿವೇಕಿ ಅಂತ ಹೇಳುವಂಥದ್ದು. ರಾಜು ಕಂಡ ಕನಸೇನು? ರಾಜು ಕಂಡಿರುವಂತಹ ಕನಸು, ಕಾಡಿನಲ್ಲಿ ಪ್ರಾಣಿಗಳೆಲ್ಲ ಸೇರಿ ಮರ ಕಡಿಯಲು ಹೋದ ಮನುಷ್ಯನ ಮನ ಪರಿವರ್ತನೆ ಮಾಡಿದಂತಹ ಕಥೆಯನ್ನು, ಕನಸನ್ನು ಕಂಡನು. ಮಾನವನ ಸವಾಲಿಗೆ ಕಾಗೆಯ ಉತ್ತರವೇನು? ಮಾನವನ ಸವಾಲಿಗೆ ಕಾಗೆಯ ಉತ್ತರ, ಗೀಜಗನ ಗೂಡು, ಜೇನುಗೂಡು, ಗೆದ್ದಲು ಹುಳು ಕಟ್ಟುವ ಹುತ್ತಗಳು ಎಷ್ಟು ಸುಂದರ ಸುರಕ್ಷಿತ. ಕಸದಿಂದ ಮಾಡಿರುವ ನಮ್ಮ ಸಾಧನೆಯ ಮುಂದೆ ಪ್ರಕೃತಿಯ ನಾಶದ ನಿಮ್ಮ ಸಾಧನೆ ಶೂನ್ಯ ಎನ್ನುವಂತಹ ಉತ್ತರವನ್ನು ಕೊಡ್ತದೆ. ಯಾರು ಯಾರಿಗೆ ಹೇಳಿದರು? ಸಾಲು ಮರದ ತಿಮ್ಮಕ್ಕನನ್ನು ನೋಡಿ ಕಲಿ ಎನ್ನುವಂತಹ ಮಾತನ್ನು, ಈ ಮಾತನ್ನು ಮರವು ಮನುಷ್ಯನಿಗೆ ಹೇಳಿತು. ಮನ್ ಸಾಲು ಮರದ ತಿಮ್ಮಕ್ಕನನ್ನು ನೋಡಿ ಕಲಿ ಎನ್ನುವಂಥ ವಾಕ್ಯವನ್ನು ಹೇಳುವಂಥದ್ದು. ನಾವು ಪ್ರಾಣಿಗಳಿಂದ ಕಲಿಯುವುದು ಬಹಳಷ್ಟಿದೆ. ಈ ಮಾತನ್ನು ರಾಜ್ ರಾಜುವಿನ ಅಮ್ಮ ರಾಜುವಿಗೆ ಹೇಳಿದಳು. ಇನ್ನು ಹೊಂದಿಸಿ ಬರೆಯುವಂಥದ್ದು, ಕೋಗಿಲೆ ಇಂಪಾದ ಧ್ವನಿ, ಜಿಂಕೆ ಸುಂದರವಾದ ಕಣ್ಣು, ನವಿಲು ಆಕರ್ಷಕ ನಡಿಗೆ. ವಿರುದ್ಧಾರ್ಥಕ ಪದ, ಅಂಜುಬುರುಕ ಧೈರ್ಯವಂತ, ಮೊದಲು ಕೊನೆ, ಉಳಿವು ಅಳಿವು, ಅತಿವೃಷ್ಟಿ ಅನಾವೃಷ್ಟಿ. ಇನ್ನು ಚಿತ್ರವನ್ನು ನೋಡಿ ನಿಮ್ಮ ಅನಿಸಿಕೆಯನ್ನು ಬರೀಬೇಕು. ಸಾಮರ್ಥ್ಯ ಆಧಾರಿತ ಚಟುವಟಿಕೆಗಳಿರುವಂಥದ್ದು. ಇನ್ನು ನಿಮಗೆ ಗೊತ್ತಿರುವಂತಹ ಕತೆಗಳನ್ನು ಒಂದು ಅಭಿನಯದ ಮೂಲಕ ತೋರಿಸುವಂತಹ ಕೆಲಸ. ಇವಿಷ್ಟು ನನ್ನ ಕನಸು ಎನ್ನುವಂತಹ ಪಾಠದಲ್ಲಿ ಬರುವಂಥದ್ದು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.